ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಏನಿವತ್ತು ಸಾಂಕೇತಿಕವಾಗಿ ಮುಂದಿನ ದಿವಸಗಳು ಈ ಹೋರಾಟನ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆದರೆ ಇವತ್ತು ಸಾಂಕೇತಿಕವಾಗಿ ನಾವು ಒಂದು ಎಲ್ಲರೂ ಸೇರಿ ಒಂದು ಈ ಭಾಗದಲ್ಲಿ ಒಂದು ಸಭೆ ಮಾಡೋಣ ಅನ್ನೋ ಉದ್ದೇಶಕ್ಕೆ ನಾವು ಬಂದಿ ಬಂದಿರತಕ್ಕಂಥದ್ದು, ಪ್ರತಿಭಟನೆ ಮಾಡಲಿಕ್ಕಲ್ಲ. ಆದರೂ ನಾವೆಲ್ಲ ಸೇರಿಕೊಂಡು ಇವತ್ತು ಬಾಬಾ ಸಾಹೇಬ್ರಿಗೆ ಎಲ್ಲೋ ಒಂದು ಕಡೆ ಅವಮಾನ ಆದ ಅವಮಾನ ಆದಾಗ ಸಾಂಕೇತಿಕವಾಗಿ ಯಾರು ಈ ಅಮಿತ್ ಶಾ, ಈ ದೇಶದ ಒಬ್ಬ ನಾಲಾಯಕು, ಒಬ್ಬ ಗಡೀಪಾರಾಗಿರ್ತಕ್ಕಂಥ ಅಯೋಗ್ಯ ಒಬ್ಬ ಅಮಿತ್ ಶಾ ಇಡೀ ಗುಜರಾತ್ ರಾಜ್ಯವನ್ನು, ಗುಜರಾತ್ ರಾಜ್ಯದ ಏನು ನರಮೇಧ ನಡೀತಲ್ಲ ಅದರಲ್ಲಿ ಮೊದಲನೇ ಪಾತ್ರಧಾರಿ ಇವನೇ ಅಂತೇಳಿ ಅವನ್ನ ದೇಶ ಬಿಟ್ಟು ಹೊರಗಡೆ ಹೋಗಿ ಅಂತೇಳಿ ಆ ಗುಜರಾತಿನ ಹೈಕೋರ್ಟ್ ಅವನ್ನ ಅವ್ರು ಗಡೀಪಾರು ಮಾಡಿದಂಥ ಸಂದರ್ಭದಲ್ಲಿ ಈ ಮನುವಾದಿಗಳು ಈ ಮನುವಾದಿಗಳು ಸೇರಿಕೊಂಡು ಇವತ್ತು ಬೇರೆ ಯೋಗ್ಯತೆ ಇಲ್ದಿರ್ತಕ್ಕಂಥ ಒಬ್ಬ ಒಬ್ಬ ಯಾರು ಒಬ್ಬ ಗೃಹ ಮಂತ್ರಿನ ತಗೊಂಬಂದು ಅಮಿತ್ ಶಾ ಅವನ ಜಾತಿ ನೋಡಿ ಅವ್ನು ತಗೊಂಬಂದಿರೋ ಹೊರತು ಅವನ ಪ್ರತಿಭೆ ನೋಡಿ ಅಲ್ಲ. ಹಾಗಾಗಿ ಇವತ್ತು ನಾವು ಗೃಹ ಮಂತ್ರಿ ಅಮಿತ್ ಶಾನ ಇಡೀ ದೇಶ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಇವತ್ತು ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ನಮ್ಮ ಒತ್ತಾಯ ಏನಿರುತ್ತೆ ಅಂತ ಹೇಳಿದ್ರೆ, ಅಮಿತ್ ಶಾಗೆ ತಮ್ಮ ತಮ್ಮ ವಾಹಿನಿಗಳ ಮುಖಾಂತರ ಹೇಳ್ತೀವಿ, ಅಮಿತ್ ಶಾ ಏನು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಅಂಬೇಡ್ಕರ್ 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 ಅಂತ ಹೇಳ್ತೀರಾ, ಅದ್ರ ಬದಲು ನೀವು ದೇವ್ರ ಹೆಸರನ್ನು ಹೇಳಿ ಹೇಳಿದರೆ ಪರವಾಗಿಲ್ಲ ಅಂತ ಹೇಳ್ತಾ ಇತ್ತು. ಅಮಿತ್ ಶಾ ನಿನಗೆ ನಿನಗೆ ನಿಮ್ಮ ಬ್ರಾಹ್ಮಣ ಸಂಸ್ಕೃತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾಕತ್ತು ಮತ್ತು ಅಂಬೇಡ್ಕರ್ ಅವರ ಜ್ಞಾನದ ಬಗ್ಗೆ ನಿಮಗೆ ಅರಿವಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಜ್ಞಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸಂಸ್ಕೃತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಇತಿಹಾಸ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನಿನ್ಗೆ ಗೊತ್ತಿಲ್ಲದೆ ಇರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಕ್ರಾಂತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸ್ವಾಭಿಮಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಒಂದು ಸ್ವಾಭಿಮಾನ ಅಂತ ಹೇಳೋಂಥ ಮಾತಿಗೆ ನಾವು ಇವತ್ತು ನಿಂತಿರ್ತೀವಿ. ಇಡೀ ದೇಶ ಇವತ್ತು ಭಾರತ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇದನ್ನು ನೀನು ಅರ್ಥ ಮಾಡ್ಕೊಂಡಿಲ್ಲ, ಅಯೋಗ್ಯ ನೀನು, ನಿನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸಂವಿಧಾನದ ತಾಕತ್ತೇನಂತ ಗೊತ್ತಿಲ್ಲ, ಸಂವಿಧಾನದ ಅರಿವೇನಂತ ಗೊತ್ತಿಲ್ಲ ನಿನಗೆ. ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು, ಎಲ್ಲ ಜಾತಿಯ ಬಡವರು, ಎಲ್ಲ ಸಮುದಾಯದವರು, ಎಲ್ಲ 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 ಧರ್ಮದವರು ಸೇರಿ ಇವತ್ತು ನಾವು ಈ ದೇಶ ನಡೀತಿರ್ತಕ್ಕಂಥದ್ದು. ಈ ದೇಶ ಬರೀ ಹಿಂದೂ ಸಂಸ್ಕೃತಿ ಇರ್ತಕ್ಕಂಥ ದೇಶ ಅಲ್ಲ, ಈ ದೇಶ ಎಲ್ಲ ಎಲ್ಲ ಸ್ಟೇಟ್ಗಳನ್ನ, ಎಲ್ಲ ಭಾಷಿಕರು, ಎಲ್ಲ ಧರ್ಮದವರ ಒಂದು ಯೂನಿಯನ್ ಈ ದೇಶ ಅಂತ ಹೇಳಿದ್ರೆ ಭಾರತ ದೇಶ ಅಂತ ಹೇಳುವಂಥದ್ದು. ಈ ದೇಶದ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಎಲ್ಲ ಸಮುದಾಯದವ್ರು ಸೇರಿ ಬಾಳಂಥ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ಬೇಕಾದ್ರೆ ನೀನು ಅಂಬೇಡ್ಕರ್ನ ಅವಹೇಳನಾಗಿ ಮಾತಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಅಂಬೇಡ್ಕರ್ನ ಮಾತಾಡ್ತಿಲ್ಲ, ನೀನು ನೀನು ಮಾತಾಡ್ತಿರ್ತಕ್ಕಂಥದ್ದು ಸಂವಿಧಾನವನ್ನು ಮಾತಾಡ್ತಿದ್ಯಾ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನವನ್ನು ರಚನೆ ಮಾಡಿ ಮಂಡನೆ ಮಾಡಿದಾಗ ನಿಮ್ಮ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಅಯೋಗ್ಯರು ಅವತ್ತೇನು ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡ್ತಾರೆ, ರಾಮಲೀಲಾ ಮೈದಾನದಲ್ಲಿ ಹೋರಾಟ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹೆಣ್ಮಕ್ಳ ಬಗ್ಗೆ ಹಿಂದೂ ಕೋಡ್ ಬಿಲ್ ತಂದಾಗ ರಾಮಲೀಲಾ ಮೈದಾನದಲ್ಲಿ ಹೋರಾಟ ಮಾಡಿದಾಗ ನಿಮ್ಮ ಸಾಕ್ಷಿ ಮಹಾರಾಜರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ನೀಚ, ಅವನು ಅವನು ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ಮತ್ತು ಅವನು ಬರ್ದಿರ್ತಕ್ಕಂಥ ಏನು ಈ ಮನುವಾದಿಗಳ ಮನುಸ್ಮೃತಿ ವಿರುದ್ಧವಾಗಿ ಅವನು ಸಂವಿಧಾನ ತರಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಾವು ಯಾರು ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವತ್ತು ಅವನು ಘೋಷಣೆ ಮಾಡ್ತಾನೆ. ಅವತ್ತು ಗೋಲ್ವಾಲ್ಕರ್ ಸಮೇತ ನಿಮ್ಮ ಅಮಿತ್ ಶಾನ ಪೂರ್ವಜರು ಯಾರಿದಾರಲ್ಲ, ಅಯೋಗ್ಯ ಅಮಿತ್ ಶಾನ ಪೂರ್ವಜರು ಅವರೆಲ್ಲ ಸೇರ್ಕೊಂಡು ಅವತ್ತು ನೆಹರುಗೆ ಪತ್ರ ಬರೀತಾರೆ. ಅದನ್ನು ನಮ್ಮ ನಮ್ಮ ಗಮನಕ್ಕೆ ಬರ್ ಬರಲಿ ಅಂತ ನಾವು ಹೇಳ್ಕೊತಾ ಇದ್ದೀವಿ. ಅವತ್ತಿರ್ತಕ್ಕಂಥ ಆ ಏನು ಆರ್ ಎಸ್ ಎಸ್ನ ಗೋಲ್ವಾಲ್ಕರ್ ಚೀಫ್ ಹೇಳ್ತಾರೆ, ನೆಹರು ಅವರಿಗೆ ಪತ್ರ ಬರೆದು ಹೇಳ್ತಾರೆ, ಈ ಬ ಈ ಒಂದು ಹೆಣ್ಮಕ್ಳ ಮನುಸ್ಮೃತಿಯಲ್ಲಿ ಇರ್ತಕ್ಕಂಥದ್ದು ವಿರುದ್ಧವಾಗಿ ಸಂವಿಧಾನದಲ್ಲಿ ತರುವಂಥದ್ದಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ನ ಮಾಡಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕೆ ರೆಡಿ ಇಲ್ಲ. ನೀವು ಅಂಬೇಡ್ಕರ್ನ ನಿಮ್ಮ ಸಂ ಸಚಿವ ಸಂಪುಟದಿಂದ ವಜಾ ಮಾಡ್ರಿ, ಇಲ್ಲಾಂದ್ರೆ ಇಂಥವ್ರು ವಾಪಸ್ ತಗೊಳ್ರಿ ಅಂತೇಳಿ ಪತ್ರನ ಬರೀತಾರೆ. ಅದೇ ಒಂದು ವಿಷಯನ ಇವತ್ತು ನೀನು ಈ ಸಂವಿಧಾನ ಇವತ್ತು ಏನು ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ತಿರ್ಗಾ ಮತ್ತೆ ಅದನ್ನು ಹೇಳ್ತಾ ಇದ್ದಾನೆ. ಹಾಗಾಗಿ ಇವರಿಗೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಶಾಂತಿಯಿಂದ ನೆಲೆಸುವಂಥದ್ದು, ಈ ದೇಶ ಅಭಿವೃದ್ಧಿ ಕಾರಣ ವಿಚಾರದಲ್ಲಿ, ಈ ದೇಶ ಏನಾದರೂ ಸಮಾನತೆಯಿಂದ ಹೋಗುವಂಥದ್ರಲ್ಲಿ, ಈ ದೇಶ ಸಂವಿಧಾನ ಅಳವಡಿಕೆಯಲ್ಲಿ ಈ ದೇಶ ನಡಿಬೇಕನ್ನೋದ್ರ ಬಗ್ಗೆ ಇವ್ರಿಗೆ ಯಾರಿಗೂ ಇರ ಅರ್ಥ ಇವ್ರಿಗೆ ಇಷ್ಟ ಇಲ್ಲ, ಹಾಗಾಗಿ ಅರಿವಿಲ್ಲ, ಮತ್ತು ಅದ್ರ ಜೊತೆಲಿ ಇವ್ರಿಗೆ ಇಷ್ಟನೂ ಇಲ್ಲ. ಹಾಗಾಗಿ ಅಮಿತ್ ಶಾ ನೀನೊಬ್ಬ ನೀನೊಬ್ಬ ನಾಲಾಯಕಿದೆಯಾ ಈ ದೇಶನ ಮುನ್ನಡೆಸೋದಕ್ಕೆ, ಈ ದೇಶದಲ್ಲಿ ಇರ್ತಕ್ಕಂಥ ನೀನು ನೀನೇನಾದ್ರು ನಿಮ್ಮ ತಾಕತ್ತಿದ್ರೆ ನಾವು ಹೇಳ್ತೀವಿ, ಸಂವಿಧಾನ ಇಟ್ಕೊಂಡು ಈ ದೇಶನ ಇನ್ನೂ ನೂರು ವರ್ಷ ಕಾಪಾಡಲಿಕ್ಕೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇನ್ನೂ ಸಾವಿರ ವರ್ಷಕ್ಕೆ ತಾಕತ್ತು ತಡೆಯುತ್ತೆ. ಆದರೆ ನೀನು ನಿನ್ನ ದೇವ್ರ ಹೆಸರು ಹೇಳ್ತೀಯಲ್ಲ, ನೀನು ತಾಕತ್ತಿದ್ರೆ ನೀನು ದೇವರು ದೇವ್ರನ್ನ ಬೇಕಾದ್ರೆ ಏಳು ಸಲ ಹೇಳಿದ್ರೆ ನೀನು ಸ್ವರ್ಗ ಸಿಗ್ತೈತೆ ಅಂತ ಹೇಳ್ತಿದ್ಯಲ್ಲ, ಸತ್ತೋಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮಣಿಪುರಲ್ಲಿ ನಿನ್ನ ದೇವ್ರ ಹೆಸರು ಹೇಳಿಬೇಕಾದ್ರೆ ನೀನು ಅದರ ಆ ಶಾಂತಿ ತರೋಂಥದ್ದಕ್ಕೆ ಒಂದು ಪ್ರಯತ್ನ ಮಾಡಿ ನೋಡೋಣ, ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳೋಂಥದ್ರ ಮುಖಾಂತರ ಹೇಳ್ತಾ ಏನು ಇವತ್ತು ಅಮಿತ್ ಶಾ ಮಾಡಿರ್ತಕ್ಕಂಥ ಒಬ್ಬ ನೀಚ ಒಂದು ಪದವನ್ನು ಬಳಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ನಿಮ್ಮ ಕಾವಿ ಮತ್ತು ನೀವೆಲ್ಲ ಸಂಘ ಪರಿವಾರದವರು ಮತ್ತು ಆರ್ ಎಸ್ ಎಸ್ ಗುಂಪರು ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ತರುವಂಥದ್ದು, ಅವ್ರ ಕೀರ್ತಿನ ಮರೆ ಮಾಚೋದಕ್ಕೆ ನೀವು ಒಟ್ಟಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಬಾಬಾ ಸಾಹೇಬ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸೂರ್ಯ ಇದ್ದಂಗೆ, ಆ ಸೂರ್ಯನ ಮರೆ ಮಾರ್ಚಕ್ಕೆ ನಿಮ್ಮಂಥ ಅಯೋಗ್ಯರ ಕೈಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡಲ್ಲ ಅನ್ನೋ ಮಾತನ್ನ ನಿಮ್ಮ ವಾಹಿನಿ ಮುಖಾಂತರ ಹೇಳ್ತಾ ಇದ್ದೀವಿ. ಎಲ್ರಿಗೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಿದ್ದೀವಿ. ಮುಂದಿನ ದಿವಸಗಳಲ್ಲಿ ಮೂಲೆ ಮೂಲೆಗೂ ಈ ಹೋರಾಟವನ್ನು ಆಂದೋಲನ ರೀತಿಯಲ್ಲಿ ತಗೊಂಡು ಹೋಗಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಹಂಗಾಗಿ ನಿಮ್ಮ ಕಾವಿ ನಿಮ್ಮ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಅಯೋಗ್ಯರ ನಿಮ್ಮ ಮುಖವಾಡಗಳನ್ನ ಕಳಚುವಂಥ ಕೆಲಸ ಅತಿ ಶೀಘ್ರದಲ್ಲಿ ನಡೆಯುತ್ತೆ ಅಂತ ಹೇಳಿ ಹೇಳೋದ್ರ ಮುಖಾಂತರ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಭೀಮ್, ಜೈ ಭೀಮ್.